ರಾಯಚೂರು ಗ್ರಾಮೀಣ ಶಾಸಕರ ಕಾರ್ಯಾಲಯದಲ್ಲಿ ಬೋರ್ವೆಲ್ ಪಂಪು ಮೋಟಾರ್ ಮತ್ತು ಪೈಪು ಅಲ್ಪಸಂಖ್ಯಾತರಿಗೆ ವಿತರಣೆ. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ರವರು ರಾಯಚೂರಿನ ಗ್ರಾಮಾಂತರ ಶಾಸಕರ ಕಾರ್ಯಾಲಯದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ವತಿಯಿಂದ ಆಯ್ಕೆಯಾದ ಫಲಾನುಭವಿಗಳಿಗೆ ಪಂಪು, ಮೋಟಾರ್ ಪೈಪ್ಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಹಿರಿಯ ಮುಖಂಡರುಗಳು, ಎಪಿಎಂಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಗೌಡ, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು. Garaladinni Veeranagouda, J K News Kannada, Raichur.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಕಾರ್ಯಕ್ರಮವನ್ನ ಇವತ್ತು ನನ್ನ ಪಕ್ಷದ ಕಾರ್ಯಾಲಯದಲ್ಲಿ, ನನ್ನ ಶಾಸಕರ ಕಾರ್ಯಾಲಯದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ನಮ್ಮ ಅಲ್ಪಸಂಖ್ಯಾತರ ಇಲಾಖೆಯ ಅಧಿಕಾರಿಗಳು ಮತ್ತು ನನ್ನ ಪಕ್ಷದ ಎಲ್ಲ ಮುಖಂಡರು ಮತ್ತು ರೈತಾಪಿ ವರ್ಗದ ನನ್ನ ಫಲಾನುಭವಿಗಳು ಈಗಾಗಲೇ ಉತ್ತಮವಾಗಿ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ನೀರಾವರಿ ಪ್ರದೇಶದಿಂದ ವಂಚಿತವಾದಂಥ ಪ್ರದೇಶ ಇದೆ. ಹಾಗಾಗಿ ನಮಗೆ ಹೆಚ್ಚಾಗಿ ರೈತರು ಬೋರ್ವೆಲ್ಗಳ ಮೇಲೆ ಅವಲಂಬಿತರಿದ್ದಾರೆ. ಆ ಬೋರ್ವೆಲ್ಗಳನ್ನು ಕೊರೆಸುವಂಥ ಯೋಜನೆಗಳನ್ನು ಬಹಳಷ್ಟು ಅವಶ್ಯಕತೆ ಕೂಡ ಸಣ್ಣ ರೈತರು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಅವರಿಗೆ ಈಗಾಗಲೇ ಕೆಲವು ಬಂದಂಥ ಸ್ಕೀಮ್ಗಳನ್ನು ಬಹಳಷ್ಟು ಕಡಿಮೆ ಯೋಜನೆಗಳನ್ನು ಬರ್ತಾ ಇದ್ದಾವೆ. ಆದರೂ ಕೂಡ ಇರುವಂಥ ಯೋಜನೆಗಳನ್ನು ಈಗ ನನ್ನ ಕ್ಷೇತ್ರದಲ್ಲಿರುವಂಥ ರೈತಾಪಿ ವರ್ಗಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚಿನ ರೀತಿಯಿಂದ ಬರುವಂಥ ದಿನಗಳಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದು ಸಮರ್ಪಕವಾಗಿ ರೈತರಿಗೆ ಉಪಯೋಗ ಆಗಲಿ ಅಂತ ಕೂಡ ಈ ಸಂದರ್ಭ ಹೇಳಿ, ಇವತ್ತು ವಿದ್ಯುತ್ಕರಣ ಆಗಿರ್ಬೋದು, ಇವತ್ತು ಪಂಪ್, ಮೋಟ್ರು ಎಲ್ಲವನ್ನ ಅಳವಡಿಸುವಂಥ ಕೆಲಸವನ್ನ ಇವತ್ತು ನಾವು ಮಾಡಿದ್ದೀವಿ. ಹಾಗಾಗಿ ನಮ್ಮ ಅಧಿಕಾರಿಗಳು ಕೂಡ ಸ್ಪಂದಿಸಿದ್ದಾರೆ. ಅದನ್ನ ತಕ್ಷಣಕ್ಕೆ ಇದು ಉಪಯೋಗ ಆಗಲ್ಲ ಅಂತೇಳಿ ನಾನು ನನ್ನ ಎರಡು ಮಾತುಗಳನ್ನು.
ಎಷ್ಟು ಪಂಪ್ ಸೆಟ್ ಕೊಟ್ರಿ ಸರ್?
ಇವತ್ತು ಐದು ಐದು ಆ, ಫಲಾನುಭವಿಗಳಿಗೆ ಇವತ್ತು ಪಂಪ್ ಸೆಟ್ ಮೋಟರ್ಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಇನ್ನ ಆ ಕೆಲವು ಬೋರ್ವೆಲ್ಗಳನ್ನ ಕೊರಿತಾ ಇದ್ದಾರೆ ಮತ್ತು ಮತ್ತು ಅವರು ಕೂಡ ಬ- ಬರೋದಾದ ನಂತರ ಅವು ಕೂಡ ಮೋಟರ್ಗಳನ್ನ ವಿತರಣೆ ಮಾಡುವಂತ ಇನ್ನು ಹದಿನೆಂಟು ಹತ್ತೊಂಬತ್ತರ ಇದಾವ, ಇಪ್ಪತ್ತು ಇಪ್ಪತ್ತೆರಡರು ಇದಾವ, ಇಪ್ಪತ್ತೊಂದು ಇಪ್ಪತ್ತೆರಡರು ಇದಾವ ಮತ್ತು ಈಗ ಇಪ್ಪತ್ತ್ಮೂರು ಯೋಜನೆಗಳು ಕೂಡ ಈಗಾಗಲೇ ಬಂದಿದಾವ. ಹಾಗಾಗಿ ಅವೆಲ್ಲವನ್ನ ಒಟ್ಟಾಗಿ ಸೇರಿ ಕೆಲಸ ಮಾಡುವಂತ ಮಾಡ್ತಾರೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.